ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಗಿಲಿಗಂಚಿ ಅಥವಾ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಗೆ ಹಿಂದೆನೂ ಹೇಳಿದ್ದೆ ನಾನು ವರಮಹಾಲಕ್ಷ್ಮಿಗೆ ಸ್ವೀಟ್ಗಳನ್ನು ತೋರಿಸ್ತೀನಿ ಅಂತ. ಇವತ್ತು ಕರ್ಜಿಕಾಯಿ ಮತ್ತು ಬೇಸನ್ ಲಾಡು, ಬೇಸನ್ ಉಂಡೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ರುಚಿಯಾಗಿ ಮಾಡ್ಕೋಬೋದು. ನೋಡಿರಿ ಎಷ್ಟು ಗರಿಗರಿಯಾಗಿ ಆಗಿದೆ ಅಂತ ನಿಮಗೆ ಶಬ್ದ ಕೇಳಿಸ್ತಾ ಇರ್ಬೋದು, ಅಷ್ಟೇ ರುಚಿಯಾಗಿ ಆಗಿತ್ತು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಂತೆ. ಈಗ ನೋಡಿರಿ, ಒಂದು ಬೌಲಲ್ಲಿ ಒಂದು ಕಪ್ ಆಗಷ್ಟು ಚಿರೋಟಿ ರವೆಯನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಎರಡು ಚಮಚ ಆಗಷ್ಟು ಮೈದಾ ಹಿಟ್ಟು. ಮೈದಾ ಹಿಟ್ಟು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮೈದಾ ಹಿಟ್ಟು ಹಾಕಿದ್ರೆ ಒಳ್ಳೆ ಗರಿಗರಿಯಾಗಿ ಬರುತ್ತೆ. ಮತ್ತು ಇದಕ್ಕೆ ಒಂದು ಸ್ಪೂನ್ ಆಗಷ್ಟು ಸಕ್ಕರೆ ಪುಡಿ. ಸಕ್ಕರೆ ಪುಡಿ ಹಾಕೋದ್ರಿಂದ ಕೆಂಪಗೆ ಚೆನ್ನಾಗಿ ಬರುತ್ತೆ, ಒಳ್ಳೆ ಕಲರ್ ಬರುತ್ತೆ, ಕ್ರಿಸ್ಪಾಗೂ ಬರುತ್ತೆ. ಒಂದು ಚಮಚ ಸಕ್ಕರೆ ಪುಡಿಯನ್ನು ತಪ್ಪದೆ ಹಾಕ್ರಿ. ಮತ್ತು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದು ಎರಡು ಮೂರು ಚಮಚ ಆಗಷ್ಟು ತುಪ್ಪ ಹಾಕ್ಕೊಂಡು ಕಲಿಸ್ಕೊಳ್ರಿ. ತುಂಬ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ ಗಿಲ್ಗಂಚಿದು ಅಥವಾ ಕರ್ಜಿಕಾಯಿ. ಗಿಲ್ಗಂಚಿ ಅಂದರೆ ತುಂಬ ಜನಕ್ಕೆ ಗೊತ್ತಾಗೋದಿಲ್ಲ, ಹಾಗಂದರೆ ಏನು ಅಂತ ಕೇಳ್ತಾರೆ. ನಮ್ಮ ಕಡೆ ಎಲ್ಲ ನಾವು ಗಿಲ್ಗಂಚಿ ಅಂತಲೇ ಕರೆಯೋದು, ಕರ್ಜಿಕಾಯಿ ಅಂತಾರೆ ಎಲ್ಲ ಕಡೆಯೂ. ನೋಡಿರಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ರವೆನ ಚೆನ್ನಾಗಿ ಕಲಿಸ್ಕೋಬೇಕು. ಚಿರೋಟಿ ರವೆ ನೆನಿಬೇಕು, ಅದಕ್ಕೋಸ್ಕರ ತುಂಬ ಗಟ್ಟಿಯಾಗಿ ಕಲಿಸ್ಬೇಡ್ರಿ, ಮತ್ತು ಅದು ಇನ್ನೂ ಗಟ್ಟಿಯಾಗುತ್ತೆ ನೀರು ಕುಡ್ಕೊಂಡು. ಹಾಗಾಗಿ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ರಿ, ಆಮೇಲೆ ಮತ್ತೆ ಗಟ್ಟಿಯಾಗುತ್ತೆ ನೆಂದ ಮೇಲೆ ಅರಳ್ಕೊಳ್ಳುತ್ತೆ ಹಿಟ್ಟು. ಅದಕ್ಕೋಸ್ಕರ ನೋಡಿರಿ, ಹೀಗೆ ಚೆನ್ನಾಗಿ ನಾದ್ಕೊತ ನಾದ್ಕೊತ ಚಿರೋಟಿ ರವೆಯನ್ನು ಕಲಸಿಟ್ಕೋಬೇಕು. ಹೀಗೆ ಒಂದು ಸಲ ನಾದ್ಕೊಂಡು ಕಲಿಸ್ಕೊಳ್ರಿ, ಆಮೇಲೆ ಮತ್ತೆ ಸ್ವಲ್ಪ ನೆಂದ ಮೇಲೆ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಇದು ಸುಮಾರು ಒಂದು ಎರಡು ಮೂರು ಗಂಟೆ ನೆನಿಬೇಕು. ಎಷ್ಟು ಚೆನ್ನಾಗಿ ಚಿರೋಟಿ ರವೆ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಕರ್ಜಿಕಾಯಿಗಳು ಬರ್ತವೆ. ನೋಡಿರಿ, ಈಗ ನಾನು ಕಲಸಿ ಇಟ್ಟಿದ್ದೀನಿ. ಇದನ್ನು ನಾನು ಬೆಳಗ್ಗೆ ಹನ್ನೊಂದು ಗಂಟೆ ಕಲಸಿದ್ರೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ಮಾಡಿದ್ದೀನಿ. ಅಲ್ಲಿ ತನಕ ನೆಂದಿದೆ, ಚೆನ್ನಾಗಿ ನೆಂದ್ರೇ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಒಂದು ಬಟ್ಲಾಗಷ್ಟು ಒಣ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲಿಗೆ. ಮತ್ತು ಮಿಕ್ಸಿ ಜಾರ್ಗೆ ಒಂದು ಬಟ್ಲಾಗಷ್ಟು ಹುರ್ಗಡ್ಲೆ, ಒಂದು ಬಟ್ಲಾಗಷ್ಟು ಸಕ್ಕರೆ ಪುಡಿ. ನೀವು ಸಕ್ಕರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು ಸಿಹಿಗೆ. ಬೆಲ್ಲ ಸಹ ಹಾಕೋಬೋದು. ಬೆಲ್ಲದ್ದು ಅಷ್ಟೇ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನಾನು ಯಾವಾಗಲೂ ಬೆಲ್ಲದ್ದೇನೆ ಮಾಡೋದು, ನಿಮಗೆ ಸಕ್ಕರೆ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ಏಲಕ್ಕಿ ಒಂದೆರಡು ಮೂರು ಆಗಷ್ಟು ಏಲಕ್ಕಿ ಹಾಕ್ಕೊಂಡು ಇದನ್ನು ಸಣ್ಣಗೆ ಪೌಡರ್ ಮಾಡ್ಕೊಂಬಿಡ್ತೀನಿ ಮಿಕ್ಸಿಗೆ ಹಾಕ್ಕೊಂಡು. ಸಕ್ಕರೆ ಮತ್ತು ಹುರ್ಗಡ್ಲೆ ಪುಡಿಯನ್ನು ಈ ಕೊಬ್ಬರಿ ಏನು ತುರಿದು ಇಟ್ಕೊಂಡಿದ್ವಲ್ಲ ಒಣ ಕೊಬ್ಬರಿ, ಅದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡೋದು.
ಈಗ ಸ್ಟಫಿಂಗ್ ರೆಡಿ ಆಯಿತು ನಮಗೆ ಗಿಲ್ಗಂಚಿಗೆ ಅಥವಾ ಕರ್ಜಿಕಾಯಿಗೆ. ಇದು ನೀವು ಇಟ್ಕೊಂಡು ಯಾವಾಗಾದರೂ ಮಾಡ್ಕೋಬೋದು, ಏನು ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಈಗ ನೋಡಿರಿ, ಚೆನ್ನಾಗಿ ಒಂದು ಎರಡು ಮೂರು ಗಂಟೆ ನೆಂದಿದೆ ಚಿರೋಟಿ ರವೆ, ಸ್ವಲ್ಪ ಗಟ್ಟಿಯಾಗಿದೆ. ನಾನು ಸ್ವಲ್ಪ ತೆಳ್ಳಗಿನ ಕಲಿಸ್ಕೊಂಡಿದ್ದೆ, ಸರಿಯಾಗಿ ಆಗಿದೆ ಹದ. ಚೆನ್ನಾಗಿ ಒಂದು ಸಲ ನಾದ್ಕೊಂಬಿಟ್ಟು ಹೀಗೆ ಹುರುಳಿಗಳನ್ನು ಹಾಕ್ಕೊಂಬಿಡೋಣ. ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ನಾವು ಉಂಡೆಗಳನ್ನು ಮಾಡಿಕೊಂಡ್ರೆ ತುಂಬ ತೆಳುವಾಗಿ ಲಟ್ಟಿಸ್ಕೋಬಾರ್ದು, ತುಂಬ ದಪ್ಪನಾಗಿ ಲಟ್ಟಿಸ್ಬಾರ್ದು, ಮೀಡಿಯಮ್ ಆಗಿ ನಾವು ಲಟ್ಟಿಸ್ಕೋಬೇಕಾಗತ್ತೆ. ನೋಡಿರಿ, ಹೀಗೆ ಒಂದೊಂದೇ ಹುರುಳಿಗಳನ್ನು ತೆಕ್ಕೊಂಡು ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ನೀವು ಈ ಹುರುಳಿಗಳನ್ನೆಲ್ಲ ಒಂದು ಒದ್ದೆ ಬಟ್ಟೆಯಲ್ಲಾದರೂ ಮುಚ್ಚಿ ಇಡ್ಬೋದು, ಇಲ್ಲಾಂದರೆ ಈ ಥರ ಬ ಬಟ್ಲಲ್ಲಿ ಒಂದು ಪ್ಲೇಟ್ ಮುಚ್ಚಿಟ್ಟರು ನಡೆಯುತ್ತೆ. ಹಾಗೆ ತೆಗೆದಿಟ್ರೆ ಒಣಕೊಂಬಿಡುತ್ತೆ. ಅದಕ್ಕೋಸ್ಕರ ನೀವು ಕರ್ಜಿಕಾಯಿಗಳು ಅಷ್ಟೇ ಮಾಡಿ ಇಟ್ಕೊಂಬಿಟ್ರೆ ಬಿಟ್ಬಿಡುತ್ತೆ, ಅದು ಎಣ್ಣೆಲಿ ಹಾಕೋದ್ರಲ್ಲೇ ಸೀಲ್ ಬಿಟ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಅದ್ರ ಮೇಲೂ ಅಷ್ಟೇ ಒಂದು ಬಟ್ಟೆನೋ ಅಥವಾ ತಟ್ಟೆನೋ ಮುಚ್ಚಿಟ್ಕೊಳ್ಳೋದು ಒಳ್ಳೆಯದು. ನೋಡಿರಿ, ಪುಡಿ ಎಷ್ಟು ಬೇಕೋ ನೋಡಿಕೊಂಡು ಒಂದು ಎರಡು ಚಮಚ ಆಗೋಷ್ಟು ಪುಡಿಯನ್ನು ಹಾಕ್ಕೊಂಡು ಹೀಗೆ ಒಂದು ಸೈಡಲ್ಲಿ ನೀರನ್ನು ಅದ್ಬಿಟ್ಟು ಹೀಗೆ ನೀರು ಹಚ್ಚಿ ಒತ್ತೋದ್ರಿಂದ ಅದು ಬಿಟ್ಕೊಳ್ಳೋದಿಲ್ಲ, ನಿಮಗೆ ಎಣ್ಣೆಯಲ್ಲೂ ಅಷ್ಟೇ ಬಿಡೋದಿಲ್ಲ. ನಾನಿಲ್ಲಿ ಈ ಥರ ಇದನ್ನು ಮುರುಗಿ ಅಂತ ಕರಿತೀವಿ, ಮುರುಗಿ ಹಾಕ್ತಾಯಿದ್ದೀನಿ. ನೀವು ಮೋಲ್ಡ್ ಇತ್ತಂದರೆ ಅದರೊಳಗೆ ಹಾಕಿ ಪ್ರೆಸ್ ಮಾಡ್ಬೋದು, ಅದು ತುಂಬ ಈಸಿ. ನಮ್ಮ ಮನೇಲಿ ಇತ್ತು ಸ್ನೇಹಿತರೆ, ಅದೆಲ್ಲೋ ಹೋಗಿದೆ, ಕಾಣಿಸ್ತಾ ಇಲ್ಲ. ಮೊನ್ನೆ ಸ್ವಲ್ಪ ಕ್ಲೀನ್ ಮಾಡಿದಾಗ ಎಲ್ಲೋ ಬಿದ್ದಿದೆ ಅದು, ಬೇರೆ ತೊಗೋಬೇಕು ಸ್ಟೀಲ್ದು. ಹಾಗಾಗಿ ಸದ್ಯಕ್ಕೆ ನಿಮಗೆ ತೋರಿಸೋಣ ಅಂತ ಈ ಥರ ಕೈಯಲ್ಲಿನೇ ಮುರುಗೆನ ಹಾಕ್ತಾಯಿದ್ದೀನಿ. ನನಗಷ್ಟು ನೀಟಾಗಿ ಬರೋದಿಲ್ಲ ಅದು ಹಾಕೋದಕ್ಕೆ. ನೋಡಿರಿ, ಹೀಗೆ ಒಂದೊಂದಾಗಿ ಒಂದೊಂದಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೋಬೇಕು. ತುಂಬ ಕಡಿಮೆ ಇಟ್ಟರೂ ಕರ್ಜಿಕಾಯಿಗಳು ಬೇಯೋದಿಲ್ಲ, ಉಬ್ಬೋದು ಇಲ್ಲ. ತುಂಬ ಜಾಸ್ತಿ ಇಟ್ಟರೆ ಬೇಗನೆ ಕೆಂಪಾಗುತ್ತೆ, ಒಳಗಡೆ ಆಗಿರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಉರಿ ಇಟ್ಕೊಂಡು ನಿಧಾನಕ್ಕೆ ಕರ್ಕೊಳ್ರಿ. ಹೀಗೆ ಬೇಗನೆ ಹಾಕಿದ ತಕ್ಷಣ ತಿರುಗಿ ಹಾಕ್ಬಿಡ್ರಿ, ಇಲ್ಲಾಂದರೆ ಅದು ಮತ್ತೆ ತಿರುಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂತ. ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಕರೆದ್ಬಿಟ್ಟು ಎಣ್ಣೆಯಲ್ಲಿ ತೆಕ್ಕೊಂಡ್ರೆ ತುಂಬ ಗರಿ ಗರಿಯಾದಂಥ ಟೇಸ್ಟಿ ಕರ್ಜಿಕಾಯಿಗಳು ರೆಡಿಯಾಗುತ್ತೆ. ಹಬ್ಬಗಳಿಗೆ ಮಾಡ್ಕೊಳ್ರಿ. ವರಮಹಾಲಕ್ಷ್ಮಿಗೆ ಹೇಳಿದ್ನಲ್ಲ ಐದು ಸ್ವೀಟ್ ಯಾವುದಾದ್ರೂ ಮಾಡ್ಕೊಳ್ರಿ ಅಂತ. ಈಗಾಗಲೇ ನಾನು ಎರಡು ತೋರಿಸಿದ್ದೀನಿ, ಈಗ ಇನ್ನೂ ಎರಡು ತೋರಿಸ್ತಾ ಇದ್ದೀನಿ. ಇನ್ನು ನೀವು ಹೋಳಿಗೆ ಅಂತೂ ಮಾಡೇ ಮಾಡ್ತೀರಾ, ಪಾಯಸ ಮಾಡಿರಿ, ಶಾವಿಗೆ ಪಾಯಸ ತುಂಬ ಶ್ರೇಷ್ಠ. ಆಯ್ತಲ್ವ ಸ್ನೇಹಿತರೆ, ಐದು ಸ್ವೀಟ್ಗಳು ಮಾಡಿ ಇಟ್ಕೊಳ್ರಿ ಅಂತ ಹೇಳ್ತೀನಿ. ಈಗ ನೋಡಿರಿ, ಈ ಥರ ಒಂಥರ ಗೋಲ್ಡನ್ ಕಲರಲ್ಲಿ ಕರ್ಕೊಂಡು ತೆಕ್ಕೊಂಡ್ರೆ ಕ್ರಿಸ್ಪಾದ ಗರಿ ಗರಿಯಾದಂತಹ ಕರ್ಜಿಕಾಯಿ ಗಿಲ್ಗಂಚಿ ರೆಡಿಯಾಗುತ್ತೆ. ನೋಡಿರಿ, ಚಾತುರ್ಮಾಸದ ವ್ರತದಲ್ಲಿ ಮೂರನೇ ವರ್ಷ ಮುಚ್ಚೋರೆ ಅಂತ ಕರಿತೀವಲ್ವ, ಇದೇನೆ ಗಿಲ್ಗಂಚಿ ಮತ್ತು ಚಕ್ಲಿ, ಅದಕ್ಕೇನೆ ಮುಚ್ಚೋರೆ ಅಂತ ಕರೆಯೋದು. ಅದನ್ನು ದಾನವಾಗಿ ಕೊಡಬೇಕು. ಮೂರನೇ ವರ್ಷದ ಚಾತುರ್ಮಾಸದ ರಂಗೋಲಿಗೆ ತುಂಬ ಜನ ಕೇಳ್ತಾ ಇದ್ರಿ ಮುಚ್ಚೋರೆ ಅಂದರೆ ಏನು ಅಂತ. ಮುಚ್ಚೋರೆ ಅಂದರೆ ಇದೇ ಕರ್ಜಿಕಾಯಿ ಮತ್ತು ಚಕ್ಲಿ.
ಈಗ ಹನ್ನೆರಡು ಹನ್ನೆರಡು ಶಂಖ ಮತ್ತು ಚಕ್ರಗಳನ್ನು ಹಾಕ್ತೀವಲ್ವ ಚಾತುರ್ಮಾಸದ ರಂಗೋಲಿಗೆ, ಅದರ ಪ್ರಯುಕ್ತ ಈ ದಾನವನ್ನು ಕೊಡೋದು. ಈಗ ನೆಕ್ಸ್ಟು ಇನ್ನೊಂದು ಸ್ವೀಟ್ ತೋರಿಸ್ತಾ ಇದ್ದೀನಿ, ಬೇಸನ್ ಲಾಡು. ಬೇಗನೆ ಸುಲಭವಾಗಿ ಮಾಡ್ಕೋಬೋದು, ಕರೆಕ್ಟ್ ಹದ ಬರುತ್ತೆ. ಈಗ ಒಂದು ದಪ್ಪ ತಳದ ಬಾಣಲಿ ಇಟ್ಕೋಬೇಕು. ಇದಕ್ಕೆ ಒಂದು ಕಪ್ಪು ಅಥವಾ ಒಂದು ಲೋಟದಷ್ಟು ಕಡಲೆ ಹಿಟ್ಟನ್ನು ತೊಗೊಳ್ರಿ. ನೀವು ಯಾವ ಮೆಜರ್ಮೆಂಟಲ್ಲಾದರೂ ತೊಗೋಬೋದು. ಒಂದು ಸ್ವಲ್ಪ ಹುರ್ಕೋಬೇಕು, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ರಿ. ಇದೇನು ಮೆಜರ್ಮೆಂಟ್ ಅಂತ ಇಲ್ಲ ಸ್ನೇಹಿತರೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬೇಸನ್ ಲಾಡುಗೆ ಜಾಸ್ತಿ ತುಪ್ಪ ಬೇಕಾಗೋದಿಲ್ಲ ಮೈಸೂರು ಪಾಕ್ ಥರ. ನಾನಿಲ್ಲಿ ಒಂದು ಲೋಟಕ್ಕೆ ಒಂದು ಕಾಲು ಲೋಟದಷ್ಟು ತುಪ್ಪ ಹಾಕಿದ್ದೀನಿ. ನೀವು ತುಪ್ಪ ಬೇಕಾದರೆ ಸ್ವಲ್ಪ ಇನ್ನು ಸ್ವಲ್ಪ ಸೇರಿಸ್ಕೋಬೋದು. ಒಟ್ಟಿನಲ್ಲಿ ಹಿಟ್ಟೆಲ್ಲ ತುಪ್ಪದಲ್ಲಿ ಕಲಿಬೇಕು ಈ ಥರ. ನಿಮಗೆ ಗೊತ್ತಾಗುತ್ತೆ ಆಗಲೇ ಎಲ್ಲ ತುಪ್ಪ ಕಲ್ತಿದೆ ಅಂತ ಹಿಟ್ಟಿಗೆ. ಈ ಥರ ಆದರೆ ಸಾಕು, ಜಾಸ್ತಿ ತುಪ್ಪ ಬೇಕಾಗಿಲ್ಲ. ತುಪ್ಪ ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಅದು ನೀವೆಷ್ಟು ಕಟ್ಟಿದ್ರೂ ಮತ್ತೆ ಫ್ಲ್ಯಾಟಾಗೇ ಆಗಿಬಿಡುತ್ತೆ ಉಂಡೆ. ಅದಕ್ಕೋಸ್ಕರ ಸ್ವಲ್ಪನೇ ತುಪ್ಪ ಹಾಕಿ ಕಡಲೆ ಹಿಟ್ಟಿನ ಮಾತ್ರ ಚೆನ್ನಾಗಿ ಹುರಿಬೇಕು. ಘಮ್ಮಂತ ಪರಿಮಳ ಬರಬೇಕು, ಆ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕನೂ ಹುರಿಬೇಕು. ಸ್ವಲ್ಪ ಬಣ್ಣನೂ ಸಹ ಚೇಂಜ್ ಆಗುತ್ತೆ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ಕಲರ್ ತಿರುಗುತ್ತೆ. ಅಲ್ಲಿ ತನಕ ಕಡಲೆ ಹಿಟ್ಟನ್ನು ಹುರ್ಕೋಬೇಕು. ಕಡಲೆ ಹಿಟ್ಟು ಮಾತ್ರ ಸ್ನೇಹಿತರೆ ಮೈಸೂರು ಪಾಕ್ ಆಗಲಿ ಬೇಸನ್ ಆಗಲಿ ಚೆನ್ನಾಗಿ ಹುರಿಬೇಕು. ನೀವು ಎಷ್ಟು ಚೆನ್ನಾಗಿ ಹುರಿತೀರೋ ನೋಡಿರಿ ಹೀಗಾಗಬೇಕು. ಈ ಕಲರ್ ಬಂದಮೇಲೆ ಒಂಚೂರು ಹಾಲು ಹಾಕಬೇಕು, ಒಂದು ಕಾಲು ಲೋಟದಷ್ಟು ಎರಡು ಚಮಚದಷ್ಟು ಹಾಲು ಹಾಕಿದ್ರೆ ನೋಡಿರಿ ಇಷ್ಟು ಹಗುರ ಆಗಿಬಿಡುತ್ತೆ. ಕೈಗಾಗಲೇ ನಿಮಗೆ ಗೊತ್ತಾಗುತ್ತೆ ಅದು ಹಿಟ್ಟು ಹಗುರ ಆಗಿರೋದು. ಈ ಥರ ಆದ ತಕ್ಷಣ ನೀವು ಬೇಗನೆ ತೆಗೆದುಬಿಡ್ರಿ, ಒಂದು ಬಟ್ಲಿಗೆ ಹಾಕ್ಕೊಂಬಿಡ್ರಿ ಅಥವಾ ಒಂದು ತಟ್ಟೆಗಾದರೂ ಹಾಕ್ಕೋಬೋದು. ತುಂಬ ಹೊತ್ತು ಇಟ್ಬಿಟ್ರೆ ತುಂಬ ಕಪ್ಪಾಗಿಬಿಡುತ್ತೆ. ಇಮ್ಮಿಡಿಯೇಟ್ ನೀವು ಹಾಲು ಹಾಕಿದ ತಕ್ಷಣ ಒಂಚೂರು ಹಾಲು ಹಾಕಿ ಕಲಿಸ್ತಾ ಇರ್ರಿ, ಇಮ್ಮಿಡಿಯೇಟ್ ತೆಗೆದುಬಿಡ್ರಿ. ಅದನ್ನು ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಳ್ರಿ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲವನ್ನು ಕರೆದು ತುಪ್ಪದಲ್ಲಿ ಹಾಕ್ಕೊಳ್ರಿ. ಇದು ಪೂರ್ತಿ ತಣ್ಣಗಾಗಬೇಕು, ನೆನಪಲ್ಲಿ ಇಟ್ಕೊಳ್ರಿ. ಬಿಸಿ ಸ್ವಲ್ಪನೂ ಬೆಚ್ಚಗಿರಬಾರ್ದು ಸಕ್ಕರೆ ಪುಡಿ ಸೇರಿಸೋದಕ್ಕೆ. ಅದಕ್ಕೋಸ್ಕರ ಪೂರ್ತಿ ತಣ್ಣಗಾದಮೇಲೆ ಇದಕ್ಕೆ ಈಗ ಒಂದು ಲೋಟ ಹಿಟ್ಟು ತೊಗೊಂಡ್ರೆ ಒಂದು ಲೋಟ ಸಕ್ಕರೆ ಪುಡಿ ಎರಡನ್ನೂ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿರಿ ಹೀಗೆ ನಿಮ್ಗಾಗಲೇ ಗೊತ್ತಾಗುತ್ತೆ, ಡ್ರೈ ಡ್ರೈ ಇರುತ್ತೆ. ನಿಮಗೆ ಏನಾದರೂ ಕಡಲೆ ಹಿಟ್ಟು ಬಿಸಿ ಇತ್ತು ಇನ್ನೂ ಸ್ವಲ್ಪ ಅಂದರೆ ನೀರಾಗಿಬಿಡುತ್ತೆ. ಸಕ್ಕರೆ ಪುಡಿ ಹಾಕಿದ ತಕ್ಷಣ ನೀರು ಒಡೆದ್ಬಿಡುತ್ತೆ. ಅವಾಗ ನಿಮಗೆ ಉಂಡೆ ಕಟ್ಟೋದಕ್ಕೆ ಬರೋದೇ ಇಲ್ಲ. ಹಾಗಾಗಿ ಪೂರ್ತಿ ತಣ್ಣಗಾಗಬೇಕು. ಕಡಲೆ ಹಿಟ್ಟು ಮಾತ್ರ ತಣ್ಣಗಾದ ಮೇಲೇ ಸಕ್ಕರೆ ಪುಡಿ ಹಾಕಿ ಕಲಸಿ ಈ ಥರ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ಕೊಳ್ಳೋದು. ಏಲಕ್ಕಿ ಪುಡಿನೂ ಹಾಕ್ಕೊಳ್ರಿ ಇದಕ್ಕೆ. ಸಕ್ಕರೆ ಪುಡಿ ಜೊತೆಗೇ ಏಲಕ್ಕಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ನಿಮಗೆ ಈಸಿ ಆಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಒಳ್ಳೆ ಶೈನಿಂಗ್ ಇರುತ್ತೆ. ತುಪ್ಪ ಜಾಸ್ತಿ ಹಾಕಬೇಡ್ರಿ, ಸಕ್ಕರೆನೂ ಅಷ್ಟೇ ಸಮ ಸಮ ಹಾಕ್ಕೊಳ್ರಿ. ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೆಯುತ್ತೆ, ಸಿಹಿ ಇಷ್ಟಪಡೋರು ಸಮ ಸಮ ಹಾಕ್ಕೊಳ್ರಿ.
ನೋಡಿರಿ, ತಣ್ಣಗಾಗಿದ್ದರೆ ಮಾತ್ರ ಈ ಥರ ಉಂಡೆ ನಿಲ್ಲುತ್ತೆ ಮತ್ತು ತುಪ್ಪನೂ ಸಹ ಜಾಸ್ತಿ ಆಗಿರಬಾರ್ದು. ನೋಡಿರಿ, ಸೂಪರಾಗಿರೋ ಬೇಸನ್ ಉಂಡೆ ರೆಡಿ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಎರಡು ಸ್ವೀಟ್ ತೋರಿಸಿದ್ದೀನಿ, ಕರ್ಜಿಕಾಯಿ ಮತ್ತು ಬೇಸನ್ ಉಂಡೆ. ಎಲ್ಲರೂ ಮಾಡಿಕೊಂಡು ವರಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ.